ಸರ್, ಸರ್ಕಾರವು ಕೊನೆಗೆ ಮಣಿದಿದೆ, ಮೂರ್ ಸಾವಿರದ ಮೂರು ರೂಪಾಯಿ ಬೆಂಬಲ ಬೆಲೆಯನ್ನು ನೀಡಿದೆ. ಇದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಸರ್, ಏನು ಒಪ್ಪಿಗೆ ಇದೆ ಏನಂತ?
ಇಲ್ಲ, ನಮ್ಮದು ಮೂರು ಸಾವಿರದ ಐದುನೂರ ಬೇಡಿಕೆ ಇತ್ತು, ನಾವು ಕೂಡ ನಾಲ್ಕುನೂರಕ್ಕೆ ಬಂದಿದ್ದೀವಿ. ಸರ್ಕಾರ ಪ್ರಯತ್ನ ಮಾಡಿ ಇವತ್ತು ಮೂರು ಸಾವಿರದ ಮುನ್ನೂರು ಬಂದಿದೆ. ನಾನು ಗುರ್ಲಾಪುರ ವೇದಿಕೆ ಇದೆ, ಆ ತೀರ್ಮಾನ ಅಲ್ಲೇ ಆಗೋದು. ನಾನು ಅಲ್ಲಿ ಹೋಗಿ ಕಬ್ಬು ಬೆಳೆಗಾರನ ಬೆಳಿಗ್ಗೆ ಕೂಡ ಮೀಟಿಂಗ್ ಕರಿತಾ ಇದ್ದೀನಿ. ಕರೆದು ಆ ಬಾಗಲಕೋಟೆ, ಬೆಳಗಾವಿ ಎಲ್ಲರನ್ನು ಕರೆದು ವಿಶ್ವಾಸ ತಗೊಂಡು ಚರ್ಚೆ ಮಾಡಿ ಅವ್ರು ಒಪ್ಪಿದರೆ ಸಂತೋಷ. ಅವರು ಅವರೇ ಒಪ್ಪಿದ್ರು ಕೂಡ ನಾಳೆ ಕೂಡ ನಾವು ಲಕ್ಷಾಂತರ ಜನ ಸೇರೋರನ್ನ ಅವರ ಒಂದು ತೀರ್ಮಾನನ ಸರ್ಕಾರದ ಪ್ರತಿನಿಧಿಯಾಗಿ ಯಾವ ರೀತಿ ಇವತ್ತು ಘೋಷಣೆ ಮಾಡಿರಿ, ಕಾರ್ಖಾನೆಯವರ ಒಂದು ಕಂತವಾಗಿಯೇ ಕೊಡ್ಬೇಕು ನಮ್ಗೆ. ಯಾಕಂದ್ರೆ ಹಣ ಅವರ ಎಲ್ಲರೇ ನಾವು ಆಮೇಲೆ ಕೊಡ್ತು ಅನ್ನುವಂಥದ್ದು ಇಲ್ಲ. ಮೂರು ಸಾವಿರದ ಏನು ಮುನ್ನೂರು ಇರಲಿ, ಇವತ್ತು ನಾಲ್ಕುನೂರ ಇರಲಿ, ಏನು ನಮ್ಮ ಜನ ಒಪ್ಕೋತಾರೋ ಅದನ್ನು ಒಮ್ಮೆ ಕಂತು ಕೊಡ್ಬೇಕು ಅನ್ನುವಂಥದ್ದು ಕೂಡ ಜನರದ್ದು ಒತ್ತಾಯ ಇರ್ತದೆ.
ಸರ್, ಪ್ರತಿಭಟನಾ ಸ್ಥಳಕ್ಕೆ ಯಾರಾದರೂ ಸರ್ಕಾರದಿಂದ ಪ್ರತಿನಿಧಿಗಳು ಬರ್ಬೇಕಾ ಅಥವಾ
ಬರಲೇಬೇಕು, ಬರಲೇಬೇಕು, ಬರಲೇ. ಅದು ಕಬ್ಬಿನ ಬಿಲ್ ನಿಗದಿ ಆಗೋದು ಗುರ್ಲಾಪುರದಾಗೆ, ಬೆಂಗಳೂರಾಗಲ್ಲ. ಯಾಕಂದ್ರೆ ಪ್ರಾರಂಭ ಆಗಿದ್ದ ಕಬ್ಬಿನ ಬಿಲ್ಲು ಗುರ್ಲಾಪುರದಲ್ಲೇ, ಕಬ್ಬಿನ ಬಿಲ್ ಗುರ್ಲಾಪುರದಲ್ಲೇ ಆಗಬೇಕು.
ಸರ್, ಒಂದ್ ವೇಳೆ ಬರದೇ ಇದ್ದಾರೆ ಮುಂದೆ ಮತ್ತೆ ಹೋರಾಟ ಮಾಡ್ತೀರಾ ಅಥವಾ ಮೂರ್ ಸಾವಿರದ ನಾಲ್ಕು ಮೂರು ಮೂರ್ ಸಾವಿರದ ಮೂರು
ಹಣ ನಾನು ಹೋರಾಟ ಬದಲು ಮಾತಾಡ್ತಾ ಇಲ್ಲ. ನಾನು ಕಬ್ಬು ಬೆಳೆಗಾರನ ರೈತ ದೇವರುಗಳನ್ನೆಲ್ಲ ಕೇಳಬೇಕು. ಅವೆಲ್ಲ ಓಕೆ ಅಂದರೆ ಓಕೆ, ನಂದೇನು ತೊಂದರೆ ಇದೆ? ಹಾಂ, ಓಕೆ.
ಓಕೆ ಸರ್.